ಹೇಳ್ತಿರ್ತಾರೆ. Every day minimum one or two calls ಬರುತ್ತೆ, ಅಥವಾ ಸಿನಿಮಾ ಮಾಡಬೇಕು ಅಂತ ಕೇಳ್ತಾರೆ, ಅಥವಾ ಸಿನಿಮಾ ಪ್ರೆಸೆಂಟ್ ಮಾಡಬೇಕು ಅಂತಾರೆ. ನನ್ನ ಭೀಮಾ ಸಲಗ ಆದಮೇಲೆ ಅಂದ್ಕೊಂಡೆ, ಇಲ್ಲ ನಾನು ಹೆಂಗಾದ್ರೂ ಮಾಡಿ ಹೊಸಬ ಹೊಸ ಕಲಾವಿದರಿಗೆ ಹೊಸಬ್ರಿಗೆ ಏನಾರ ಮಾಡೋಕ್ಕೆ ನಾನು ಟ್ರೈ ಮಾಡಬೇಕು ಅಂದಾಗ ಭೀಮಾದ ಆ ಗ್ಯಾಪ್ನಲ್ಲಿ ಆನೆಸ್ಟಾಗಿ ಹೇಳ್ಬೇಕಾದ್ರೆ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತನೂ ಅಲ್ಲ, ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತನೂ ಅಲ್ಲ, ಮನಸ್ಸಿಗೆ ಮುಟ್ಟಿದಂಥ ಒಂದು ಕಥೆನೇ Lovereddy. So ಹಂಗಾಗಿ ನೋಡ್ತಿರೋಂಥ ಎಲ್ಲ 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 ವೀಕ್ಷಕರಿಗೂ ನಾನು ಒಂದೇ ಕೇಳೋದು, ದಯಮಾಡಿ Lovereddy ಸಿನಿಮಾ ನೋಡಿ. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಸಿನಿಮಾಗಳು ಮಾಡಿದಾಗ ಸಿನಿಮಾ ಅಂದಾಗ ಒಂದು ನಮ್ಮನೆ ಕತೆ ಆಗಿರಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ. ಅಥವಾ ಯಾ ಅಥವಾ ಯಾರೋ ಒಬ್ಬರು ನಡೆದಿರೋದನ್ನು ನನ್ನ ನಾನು ನೋಡಬೇಕು, ಲೈವಾಗಿ ನೋಡಬೇಕು. ಅಂದರೆ ಜನರಲಿ ಏನು ಮಾಡ್ತೀವಿ ನಾವು, ಮನುಷ್ಯನ ಸ್ವಭಾವ ಹೆಂಗೆ ಅಂದರೆ, ಒಂದು ಲವ್ ಅಥವಾ ಕ್ರೈಮ್ ಅಥವಾ any, I am sorry to say, ಒಬ್ಬ ಮನುಷ್ಯನ ಕೆಟ್ಟ ಬಾ ಕತೆಗಳು ಏನೇ ಇದ್ದರೂ ಅದನ್ನು ತುಂಬ ಇಂಟ್ರೆಸ್ಟಿಂಗಾಗಿ ನೋಡ್ತೀವಿ. ಅದು ಮನುಷ್ಯನ ಸಹಜ ಗುಣ, ಅದು
ಸ್ವಾಭಾವಿಕ ಗುಣ.
ಮನುಷ್ಯನಿಗೆ ಬರುವಂಥ ಗುಣ. ಆ ಥರದ್ದು ಎಲ್ಲ ವಿಷಯಗಳನ್ನು ಮೀರಿ ಒಂದು ನಿಜ ಹೇಳೋದಿದೆ ಗೊತ್ತಾ, ಈ ಸ್ಕ್ರೀನ್ ಪ್ಲೇಯಲ್ಲಿ ಒಂದು ನಿಜ ಹೇಳ್ತೀರಾ. ಈಗ ನೀವು ಎಂಟೈರ್ ತಂಡ ಸೇರಿಕೊಂಡು ಇದನ್ನು ಸಿನಿಮಾ ಅಂತ ನೀವು ಮಾಡಿಲ್ಲ, ನೀವು ಒಬ್ರಿಗೊಬ್ರು ಜೀವಿಸ್ತಾ ಹೋಗ್ತೀರಾ, ಒಬ್ರಿಗೊಬ್ರು ಜೀವಿಸ್ತಾ ಹೋಗ್ತೀರಾ. ಸರ್, ನಾನು ಕಮ್ ಫ್ರಮ್ the beginning ಅನ್ನೋದೇ ಆದರೆ ಕತೆ ಸಮೇತ ರಿವೀಲ್ ಮಾಡಲ್ಲ ಹೆಂಗೆ ಈಗ ಹೇಳ್ಬಿಡೋಣ ಅಲ್ವಾ, ಆಲ್ರೆಡಿ ಕತೆ.